ವಿರುದ್ಧ ಕೆಲವರಿಂದ ಅಪಪ್ರಚಾರವನ್ನ ಮಾಡಲಾಗ್ತಾ ಇದೆ. ಸರ್ಕಾರದ ವಿರುದ್ಧ ಈಗ ಕೇಸರಿ ನಾಯಕರು ತಿರುಗಿ ಬಿದ್ದಿದ್ದಾರೆ. SIT ತನಿಖೆ ನೆಪದಲ್ಲಿ ಧಾರ್ಮಿಕ ಕ್ಷೇತ್ರದ ತೇಜೋವಧೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಬಿಜೆಪಿ ನಾಯಕರು. ರಿಪಬ್ಲಿಕ್ನಲ್ಲಿ ಬಿಜೆಪಿ ಎಂಎಲ್ಸಿಗಳ ಎಕ್ಸ್ಕ್ಲೂಸಿವ್ ಸಂದರ್ಶನ ಮಾತಾಡಿದ್ದಾರೆ ಬಿಜೆಪಿ ನಾಯಕರು. SIT ತನಿಖೆಯ ನೆಪದಲ್ಲಿ ಧಾರ್ಮಿಕ ಕ್ಷೇತ್ರದ ತೇಜೋವಧೆಯನ್ನ ಮಾಡಲಾಗ್ತಾ ಇದೆ. ಜೊತೆಯಲ್ಲಿ SIT ತನಿಖೆಯಿಂದ ಹಾಗಾದ್ರೆ ಸರ್ಕಾರ ಸಾಧನೆ ಮಾಡಿದ್ದೇನು, ಏನ್ ಸಾಧಿಸಿದಂಗಾಯ್ತು? ಮಧ್ಯಂತರ ವರದಿಯನ್ನ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ಮಧ್ಯಂತರ ವರದಿ ಬಿಡುಗಡೆ ಆಗಬೇಕು ಅಂತ ಆಗ್ರಹಗಳು ಕೇಳಿ ಬರ್ತಾ ಇದೆ. ವರದಿಯನ್ನ ಬಹಿರಂಗಪಡಿಸಿ ಅಂತ ಕೇಶವ್ ಪ್ರಸಾದ್ ಈಗ ಆಗ್ರಹಿಸ್ತಾ ಇದ್ದಾರೆ. ವರದಿಯನ್ನ ತಿರುಚುವಂತ ಆತಂಕವನ್ನ ಭಾರತಿ ಶೆಟ್ಟಿ ಈಗ ವ್ಯಕ್ತಪಡಿಸಿದ್ದಾರೆ. ಅಪಪ್ರಚಾರ ಮಾಡಿದವರ ವಿರುದ್ಧ ಕ್ರಮ ಆಗಬೇಕು, ತಪ್ಪಿತಸ್ಥರಿಗೆ ಕ್ರಮ ಆಗಬೇಕು ಅಂತ MLC ರವಿಕುಮಾರ್ ನೇರ ನೇರ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ.
Republic Kannada ಜೊತೆ ಎಕ್ಸ್ಕ್ಲೂಸಿವ್ ಮಾತಾಡೋದಕ್ಕೆ ನಮ್ಮ ಜೊತೆ ಮೂವರು ಪರಿಷತ್ನ ಸದಸ್ಯರಿದ್ದಾರೆ. ಮೊದಲನೇದಾಗಿ ಕೇಶವ್ ಪ್ರಸಾದ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹಾಗೇನೆ ಎರಡನೇದಾಗಿ ರವಿಕುಮಾರ್ ಅವರು ಇದ್ದಾರೆ, MLC ಅವರು, ಅವ್ರನ್ನ ಮಾತಾಡ್ಸೋಣ. ಜೊತೆಗೆ ಭಾರತಿ ಶೆಟ್ಟಿ ಅವರು ಇದ್ದಾರೆ ಮೇಡಮ್, ಅವ್ರನ್ನ ಕೂಡ ಮಾತಾಡಿಸ್ತೇನೆ. ನನಗೆ ಅದಕ್ಕೂ ಮುಂಚೆ ಕೇಶವ್ ಪ್ರಸಾದ್ ಅವರಿಗೆ ಪ್ರಶ್ನೆಯನ್ನ ಮಾಡೋಣ. ಸರ್, ಧರ್ಮಸ್ಥಳ ವಿಚಾರದಲ್ಲಿ ಬಿಜೆಪಿ ನಾಯಕರು ಇವರೆಗೂ ಕೂಡ ಸೈಲೆಂಟ್ ಆಗಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಹಿಂದೂ ಕೇಂದ್ರಗಳು, ಧಾರ್ಮಿಕ ಕೇಂದ್ರಗಳ ಮೇಲೆ ಆಗ್ತಿರ್ತಕ್ಕಂಥ ದಬ್ಬಾಳಿಕೆ ಅನ್ನೋ ಒಂದು ವಿಚಾರವನ್ನ ಈಗ ಒಬ್ಬೊಬ್ಬರಾಗಿ ಧ್ವನಿ ಎತ್ತುತ್ತಾ ಇರ್ತಕ್ಕಂಥದ್ದು. ಈಗ ಮೊದಲನೇದಾಗಿ ಸರ್, ನಿಮ್ಗೆ ಈಗ ಸರ್ಕಾರ SIT ತನಿಖೆಯನ್ನು ನೇಮಿಸಿದೆ, ತನಿಖೆ ನಡೀತಾ ಇದೆ. ಈ ತನಿಖೆಯಿಂದಾಗಿ ಧರ್ಮಸ್ಥಳದ ಮೇಲೆ ತನಿಖೆ ನೆಪದಲ್ಲಿ ಎಲ್ಲೋ ಒಂದ್ ಕಡೆ ಅಪಪ್ರಚಾರ ಆಗ್ತಾ ಇದೆ, ಧರ್ಮಸ್ಥಳದ ಮೇಲೆ ತೇಜೋವಧೆ ಆಗುವಂತದ್ದು ಆಗ್ತಾ ಇದೆಯಾ, ತಮ್ಗೆ ಅನ್ಸಿದೆಯಾ ಸರ್?
ನೋಡಿ, SIT ತನಿಖೆಗೆ ಸರ್ಕಾರ ಆದೇಶ ಮಾಡಿದೆ. ಸರ್ಕಾರ ಮಾಡಿರುವಂತಹ ತನಿಖೆ 14ನೇ ದಿನ ಮುಗಿದಿದೆ. SIT ತನಿಖೆ ಅನ್ನುವಂಥದ್ದು ಸರ್ಕಾರದ ನೇರ ಸುಬರ್ದನಲ್ಲೇ ನಡೆಯುವಂಥದ್ದು. ಒಂದು ಧಾರ್ಮಿಕ ಕೇಂದ್ರದ ಬಗ್ಗೆ ತನಿಖೆ ನಡೆಸುವಂಥದ್ದು ತಪ್ಪು ಅಂತ ನಾನು ಹೇಳಲ್ಲ. ಏನಾದ್ರೂ ಒಂದು ಬಂದಾಗ ಅದರ ಬಗ್ಗೆ ಕುಲಂಕುಷವಾಗಿ ಚರ್ಚೆ ಆಗೋಗ್ಲಿ, ತನಿಖೆ ಆಗೋಗ್ಲಿ, ಏನ್ ಸತ್ಯ ಇದೆಯೋ ಅದು ಹೊರಗಡೆ ಬರಲಿ, ನಿರಂತರವಾದಂತಹ ಅಪಪ್ರಚಾರ ನಿಂತೋಗ್ಲಿ ಅನ್ನುವಂಥದ್ದು ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಈ ತನಿಖೆಯ ನೆಪದಲ್ಲಿ ಅದನ್ನ ಒಂದು ಧಾರ್ಮಿಕ ಭಾವನೆ ಇಡೀ ಕರ್ನಾಟಕದಲ್ಲಿ ಧರ್ಮಸ್ಥಳಕ್ಕೆ ನಡ್ಕೊಳ್ಳುವಂತ ಲಕ್ಷಾಂತರ ಜನ ಇದ್ದಾರೆ, ಇವರ ಭಾವನೆಗಳಿಗೆ ಧಕ್ಕೆ ಬರ್ತಾ ಇದೆಯಲ್ಲ. ಯಾರು ಅನಾಮಧೇಯ ವ್ಯಕ್ತಿ ಇದಾನೋ ಈತನನ್ನ ಆಧಾರಗಳನ್ನ ಕೇಳದೆ, ಆತನನ್ನ ತನಿಖೆಗೆ ಒಳಪಡಿಸದೆ, ಆತ ಹೇಳ್ದ ಅನ್ನುವಂತ ಒಂದೇ ಒಂದು ಕಾರಣಕ್ಕೆ ತೋರಿಸ್ದಲ್ಲೆಲ್ಲ ಕೂಡ SIT ಅಗಿತ ಮಾಡ್ತಾ ಇರುವಂತದ್ದು ಇದು ಒಪ್ಪುವಂತ ಸಂಗತಿ ಅಲ್ಲ. ಹಾಗೇನೆ ಜನಕ್ಕೆ ಏನ್ ಸಿಕ್ಕಿದೆ ಅನ್ನುವಂಥದ್ದು ಕಾತುರತೆ ಇದೆ. 14 ದಿನ ಆದಾಗ ಸಾಮಾನ್ಯವಾಗಿ ನಾವು ಎಂತ ದೊಡ್ಡ ದೊಡ್ಡ ಸಂಗತಿಗಳನ್ನೇ ಕೂಡ 3 ದಿನ ಆದ್ಮೇಲೆ 5 ದಿನ ಆದ್ಮೇಲೆ ಒಂದು ಇಂಟೀರಿಯಂ ವರದಿಯನ್ನ ಕೊಡುವಂಥದ್ದು ಸಂಪ್ರದಾಯ. ಸರ್ಕಾರ ಇದನ್ನ ಮಾಡಬೇಕಾಗಿತ್ತು. ಅಂದ್ರೆ ವರದಿನಲ್ಲಿ ಏನ್ ಬಂದಿದೆ, ತನ್ನ 3-5 ದಿನಕ್ಕೆ ಪ್ರಗತಿ ಕಂಡಿದೆ ಏನು ಅನ್ನುವಂಥದ್ದನ್ನ ಜನ ತಿಳ್ಕೊಳ್ಳುವಂಥದ್ದು ಕಾತರಾಗಿದ್ದಾರೆ. ಯೂಟ್ಯೂಬ್ ಚಾನೆಲ್ಗಳು ಮತ್ತೆ ಬೇರೆ ಚಾನೆಲ್ಗಳು ಅಪಪ್ರಚಾರ ಮಾಡ್ತಾ ಇದೆ ಅನ್ನೋದು ಕೂಡ ಜನಕ್ಕೆ ಬಂದಿದೆ. ಅಲ್ಲಿ ಅದಕ್ಕಾಗಿ ಪ್ರತಿಭಟನೆಗಳು ನಡೆದಿದೆ. ಇದು ಬಂದಾಗ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಬೇಕು, ಎಚ್ಚೆತ್ಕೋಬೇಕು, ಜನರ ಭಾವನೆಗೆ ಗೌರವ ಕೊಡಬೇಕು. ಮತ್ತೆ ಧಾರ್ಮಿಕ ಕ್ಷೇತ್ರ ಆಗಿರುವಂತದ್ರ ಜೊತೆಗೆ ಸಾಮಾಜಿಕ ಕೆಲಸದಲ್ಲೂ ತೊಡ್ಕೊಂಡಿರುವಂತ ಒಂದು ದೊಡ್ಡ ಕೇಂದ್ರ ಅದು. ಇದ್ರ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ದಾರೆ, ಆಧಾರರಹಿತವಾಗಿ ಮಾತನಾಡ್ತಾ ಇದ್ದಾರೆ ಅಂತ ಅಂದಾಗ ಸರ್ಕಾರದ ಪೂರ್ಣ ಜವಾಬ್ದಾರಿ ಇರುತ್ತೆ. ಇದಕ್ಕೆ ಚ್ಯುತಿ ಬರದಂತೆ ಅಲ್ಲಿ ನಡೆಸ್ತಾ ಇರುವಂತ ತನಿಖೆಯನ್ನ ನಡೆಸಬೇಕಾಗಿತ್ತು. ಸರ್ಕಾರ ಸಂಪೂರ್ಣವಾಗಿ ಸೋತಿದೆ. ಧರ್ಮಸ್ಥಳಕ್ಕೆ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಕೊಡ್ತಾ ಆ ಜಾಗಕ್ಕೆ ಇರುವಂತ ಪಾವಿತ್ರತೆಯನ್ನೇ ಪ್ರಶ್ನೆ ಮಾಡುವಂತ ರೀತಿನಲ್ಲಿ ನಡೀತಾ ಇದ್ರು. ತೆಪ್ಪಕ್ಕೊಳ್ತಿರುವಂತದ್ದನ್ನ ಬಿಜೆಪಿ ಉಗ್ರವಾಗಿ ಖಂಡಿಸುತ್ತೆ. ಇದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಇಂಟೀರಿಯಂ ರಿಪೋರ್ಟ್ ಅನ್ನ ಏನಿದೆಯೋ ಅದನ್ನ ಸರ್ಕಾರ ತಕ್ಷಣ ಬಹಿರಂಗ ಮಾಡ್ಲಿ ಅಂತ ಆಗ್ರಹ.
ಧರ್ಮಸ್ಥಳದ ವಿರುದ್ಧ ಕೆಲವರಿಂದ ಅಪಪ್ರಚಾರವನ್ನ ಮಾಡಲಾಗ್ತಾ ಇದೆ. ಸರ್ಕಾರದ ವಿರುದ್ಧ ಈಗ ಕೇಸರಿ ನಾಯಕರು ತಿರುಗಿ ಬಿದ್ದಿದ್ದಾರೆ. SIT ತನಿಖೆ ನೆಪದಲ್ಲಿ ಧಾರ್ಮಿಕ ಕ್ಷೇತ್ರದ ತೇಜೋವಧೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ ಬಿಜೆಪಿ ನಾಯಕರು. ರಿಪಬ್ಲಿಕ್ನಲ್ಲಿ ಬಿಜೆಪಿ ಎಂಎಲ್ಸಿಗಳ ಎಕ್ಸ್ಕ್ಲೂಸಿವ್ ಸಂದರ್ಶನ ಮಾತಾಡಿದ್ದಾರೆ ಬಿಜೆಪಿ ನಾಯಕರು. SIT ತನಿಖೆಯ ನೆಪದಲ್ಲಿ ಧಾರ್ಮಿಕ ಕ್ಷೇತ್ರದ ತೇಜೋವಧೆಯನ್ನ ಮಾಡಲಾಗ್ತಾ ಇದೆ. ಜೊತೆಯಲ್ಲಿ SIT ತನಿಖೆಯಿಂದ ಹಾಗಾದ್ರೆ ಸರ್ಕಾರ ಸಾಧನೆ ಮಾಡಿದ್ದೇನು? ಏನ್ ಸಾಧಿಸಿದಂಗಾಯ್ತು? ಮಧ್ಯಂತರ ವರದಿಯನ್ನ ಯಾಕೆ ಬಿಡುಗಡೆ ಮಾಡ್ತಾ ಇಲ್ಲ? ಮಧ್ಯಂತರ ವರದಿ ಬಿಡುಗಡೆ ಆಗಬೇಕು ಅಂತ ಆಗ್ರಹಗಳು ಕೇಳಿ ಬರ್ತಾ ಇದೆ. ವರದಿಯನ್ನ ಬಹಿರಂಗಪಡಿಸಿ ಅಂತ ಕೇಶವ್ ಪ್ರಸಾದ್ ಈಗ ಆಗ್ರಹಿಸ್ತಾ ಇದ್ದಾರೆ. ವರದಿಯನ್ನ ತಿರುಚುವಂತ ಆತಂಕವನ್ನ ಭಾರತಿ ಶೆಟ್ಟಿ ಈಗ ವ್ಯಕ್ತಪಡಿಸಿದ್ದಾರೆ. ಅಪಪ್ರಚಾರ ಮಾಡಿದವರ ವಿರುದ್ಧ ಕ್ರಮ ಆಗಬೇಕು, ತಪ್ಪಿತಸ್ಥರಿಗೆ ಕ್ರಮ ಆಗಬೇಕು ಅಂತ MLC ರವಿಕುಮಾರ್ ನೇರ ನೇರ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ.
Republic Kannada ಜೊತೆ ಎಕ್ಸ್ಕ್ಲೂಸಿವ್ ಮಾತಾಡೋದಕ್ಕೆ ನಮ್ಮ ಜೊತೆ ಮೂವರು ಪರಿಷತ್ನ ಸದಸ್ಯರಿದ್ದಾರೆ. ಮೊದಲನೇದಾಗಿ ಕೇಶವ್ ಪ್ರಸಾದ್ ಅವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಹಾಗೇನೆ ಎರಡನೇದಾಗಿ ರವಿಕುಮಾರ್ ಅವರು ಇದ್ದಾರೆ, MLC ಅವರು, ಅವ್ರನ್ನ ಮಾತಾಡ್ಸೋಣ. ಜೊತೆಗೆ ಭಾರತಿ ಶೆಟ್ಟಿ ಅವರು ಇದ್ದಾರೆ ಮೇಡಮ್, ಅವ್ರನ್ನ ಕೂಡ ಮಾತಾಡಿಸ್ತಾನೆ. ನನಗೆ ಅದಕ್ಕೂ ಮುಂಚೆ ಕೇಶವ್ ಪ್ರಸಾದ್ ಅವರಿಗೆ ಪ್ರಶ್ನೆಯನ್ನ ಮಾಡೋಣ. ಸರ್, ಧರ್ಮಸ್ಥಳ ವಿಚಾರದಲ್ಲಿ ಬಿಜೆಪಿ ನಾಯಕರು ಇವರೆಗೂ ಕೂಡ ಸೈಲೆಂಟ್ ಆಗಿದ್ರು. ಆದ್ರೆ ಎಲ್ಲೋ ಒಂದ್ ಕಡೆ ಹಿಂದೂ ಕೇಂದ್ರಗಳು, ಧಾರ್ಮಿಕ ಕೇಂದ್ರಗಳ ಮೇಲೆ ಆಗ್ತಿರ್ತಕ್ಕಂಥ ದಬ್ಬಾಳಿಕೆ ಅನ್ನೋ ಒಂದು ವಿಚಾರವನ್ನ ಈಗ ಒಬ್ಬೊಬ್ಬರಾಗಿ ಧ್ವನಿ ಎತ್ತುತ್ತಾ ಇರತಕ್ಕಂಥದ್ದು. ಈಗ ಮೊದಲನೇದಾಗಿ ಸರ್, ನಿಮ್ಗೆ ಈಗ ಸರ್ಕಾರ SIT ತನಿಖೆಯನ್ನ ನೇಮಿಸಿದೆ, ತನಿಖೆ ನಡೀತಾ ಇದೆ. ಈ ತನಿಖೆಯಿಂದಾಗಿ ಧರ್ಮಸ್ಥಳದ ಮೇಲೆ ತನಿಖೆ ನೆಪದಲ್ಲಿ ಎಲ್ಲೋ ಒಂದ್ ಕಡೆ ಅಪಪ್ರಚಾರ ಆಗ್ತಾ ಇದೆ, ಧರ್ಮಸ್ಥಳದ ಮೇಲೆ ತೇಜೋವಧೆ ಆಗುವಂತದ್ದು ಆಗ್ತಾ ಇದೆಯಾ, ತಮ್ಗೆ ಅನ್ಸಿದ್ಯಾ ಸರ್?
ನೋಡಿ, SIT ತನಿಖೆಗೆ ಸರ್ಕಾರ ಆದೇಶ ಮಾಡಿದೆ. ಸರ್ಕಾರ ಮಾಡಿರುವಂತಹ ತನಿಖೆ 14ನೇ ದಿನ ಮುಗಿದಿದೆ. SIT ತನಿಖೆ ಅನ್ನುವಂಥದ್ದು ಸರ್ಕಾರದ ನೇರ ಸುಬರ್ದನಲ್ಲೇ ನಡೆಯುವಂಥದ್ದು. ಒಂದು ಧಾರ್ಮಿಕ ಕೇಂದ್ರದ ಬಗ್ಗೆ ತನಿಖೆ ನಡೆಸುವಂಥದ್ದು ತಪ್ಪು ಅಂತ ನಾನು ಹೇಳಲ್ಲ. ಏನಾದ್ರೂ ಒಂದು ಬಂದಾಗ ಅದ್ರ ಬಗ್ಗೆ ಕುಲಂಕುಷವಾಗಿ ಚರ್ಚೆ ಆಗೋಗ್ಲಿ, ತನಿಖೆ ಆಗೋಗ್ಲಿ, ಏನ್ ಸತ್ಯ ಇದೆಯೋ ಅದು ಹೊರಗಡೆ ಬರಲಿ, ನಿರಂತರವಾದಂತಹ ಅಪಪ್ರಚಾರ ನಿಂತೋಗ್ಲಿ ಅನ್ನುವಂಥದ್ದು ನಾವು ಸ್ವಾಗತ ಮಾಡ್ತೀವಿ. ಆದ್ರೆ ಈ ತನಿಖೆಯ ನೆಪದಲ್ಲಿ ಅದನ್ನ ಒಂದು ಧಾರ್ಮಿಕ ಭಾವನೆ ಇಡೀ ಕರ್ನಾಟಕದಲ್ಲಿ ಧರ್ಮಸ್ಥಳಕ್ಕೆ ನಡ್ಕೊಳ್ಳುವಂತ ಲಕ್ಷಾಂತರ ಜನ ಇದ್ದಾರೆ, ಇವರ ಭಾವನೆಗಳಿಗೆ ಧಕ್ಕೆ ಬರ್ತಾ ಇದೆಯಲ್ಲ. ಯಾರು ಅನಾಮಧೇಯ ವ್ಯಕ್ತಿ ಇದಾನೋ ಈತನನ್ನ ಆಧಾರಗಳನ್ನ ಕೇಳದೆ, ಆತನನ್ನ ತನಿಖೆಗೆ ಒಳಪಡಿಸದೆ, ಆತ ಹೇಳ್ದ ಅನ್ನುವಂತ ಒಂದೇ ಒಂದು ಕಾರಣಕ್ಕೆ ತೋರಿಸ್ದಲ್ಲೆಲ್ಲ ಕೂಡ SIT ಅಗಿತ ಮಾಡ್ತಾ ಇರುವಂತದ್ದು ಇದು ಒಪ್ಪುವಂತ ಸಂಗತಿ ಅಲ್ಲ. ಹಾಗೇನೆ ಜನಕ್ಕೆ ಏನ್ ಸಿಕ್ಕಿದೆ ಅನ್ನುವಂಥದ್ದು ಕಾತುರತೆ ಇದೆ. 14 ದಿನ ಆದಾಗ ಸಾಮಾನ್ಯವಾಗಿ ನಾವು ಎಂತ ದೊಡ್ಡ ದೊಡ್ಡ ಸಂಗತಿಗಳನ್ನೇ ಕೂಡ 3 ದಿನ ಆದ್ಮೇಲೆ 5 ದಿನ ಆದ್ಮೇಲೆ ಒಂದು ಇಂಟೀರಿಯಂ ವರದಿಯನ್ನ ಕೊಡುವಂಥದ್ದು ಸಂಪ್ರದಾಯ. ಸರ್ಕಾರ ಇದನ್ನ ಮಾಡ್ಬೇಕಾಗಿತ್ತು. ಅಂದ್ರೆ ವರದಿನಲ್ಲಿ ಏನ್ ಬಂದಿದೆ, ತನ್ನ 3-5 ದಿನಕ್ಕೆ ಪ್ರಗತಿ ಕಂಡಿದೆ ಏನು ಅನ್ನುವಂಥದ್ದನ್ನ ಜನ ತಿಳ್ಕೊಳ್ಳುವಂಥದ್ದು ಕಾತರಾಗಿದ್ದಾರೆ. ಯೂಟ್ಯೂಬ್ ಚಾನೆಲ್ಗಳು ಮತ್ತೆ ಬೇರೆ ಚಾನೆಲ್ಗಳು ಅಪಪ್ರಚಾರ ಮಾಡ್ತಾ ಇದೆ ಅನ್ನೋದು ಕೂಡ ಜನಕ್ಕೆ ಬಂದಿದೆ. ಅಲ್ಲಿ ಅದಕ್ಕಾಗಿ ಪ್ರತಿಭಟನೆಗಳು ನಡೆದಿದೆ. ಇದು ಬಂದಾಗ ಸರ್ಕಾರ ಸಕಾರಾತ್ಮಕವಾಗಿ ಸ್ಪಂದಿಸಬೇಕು, ಎಚ್ಚೆತ್ಕೋಬೇಕು, ಜನರ ಭಾವನೆಗೆ ಗೌರವ ಕೊಡಬೇಕು. ಮತ್ತೆ ಧಾರ್ಮಿಕ ಕ್ಷೇತ್ರ ಆಗಿರುವಂತದ್ರ ಜೊತೆಗೆ ಸಾಮಾಜಿಕ ಕೆಲಸದಲ್ಲೂ ತೊಡ್ಕೊಂಡಿರುವಂತ ಒಂದು ದೊಡ್ಡ ಕೇಂದ್ರ ಅದು. ಇದ್ರ ಬಗ್ಗೆ ಬಾಯಿಗೆ ಬಂದಂತೆ ಮಾತನಾಡ್ತಾ ಇದ್ದಾರೆ, ಆಧಾರರಹಿತವಾಗಿ ಮಾತನಾಡ್ತಾ ಇದ್ದಾರೆ ಅಂತ ಅಂದಾಗ ಸರ್ಕಾರದ ಪೂರ್ಣ ಜವಾಬ್ದಾರಿ ಇರುತ್ತೆ. ಇದಕ್ಕೆ ಚ್ಯುತಿ ಬರದಂತೆ ಅಲ್ಲಿ ನಡೆಸ್ತಾ ಇರುವಂತ ತನಿಖೆಯನ್ನ ನಡೆಸಬೇಕಾಗಿತ್ತು. ಸರ್ಕಾರ ಸಂಪೂರ್ಣವಾಗಿ ಸೋತಿದೆ. ಧರ್ಮಸ್ಥಳಕ್ಕೆ ಹಿಂದೂ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಕೊಡ್ತಾ ಆ ಜಾಗಕ್ಕೆ ಇರುವಂತ ಪಾವಿತ್ರತೆಯನ್ನೇ ಪ್ರಶ್ನೆ ಮಾಡುವಂತ ರೀತಿಯಲ್ಲಿ ನಡೀತಾ ಇದ್ರು. ತೆಪ್ಪಕ್ಕೊಳ್ತಿರುವಂತದ್ದನ್ನ ಬಿಜೆಪಿ ಉಗ್ರವಾಗಿ ಖಂಡಿಸುತ್ತೆ. ಇದಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ಇಂಟೀರಿಯಂ ರಿಪೋರ್ಟ್ ಅನ್ನ ಏನಿದೆಯೋ ಅದನ್ನ ಸರ್ಕಾರ ತಕ್ಷಣ ಬಹಿರಂಗ ಮಾಡ್ಲಿ ಅಂತ ಆಗ್ರಹ.